ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಜೆ ಡಿ ಎಸ್ಸು ಮೂರೂ ಪಕ್ಷಗಳು ಒಂದು ರೀತಿ ಜಾತಿ ರಾಜಕಾರಣದ ಬಗ್ಗೆ ಹೇಳಿದ್ಬಿಟ್ಟಿದೆ ನಾಯಕ ಯಾರಾಗಬೇಕು ಹಿಂದುಳಿದ ವರ್ಗದವ್ರ ನಾಯಕ ಯಾರಾಗಬೇಕು ಲಿಂಗಾಯತರ ನಾಯಕ ಯಾರಾಗಬೇಕು ಈ ದಿಕ್ಕಿನಲ್ಲಿ ಮೂರು ಪಕ್ಷದಾಗ್ತಾ ಇರೋಂಥ ಸ್ಪರ್ಧೆ ಒಂದು ರೀತಿ ನಾಚಕ್ ಗೇಡು ಮನೆ ಡಿ ಕೆ ಶಿವಕುಮಾರು ಮನೆ ಸಿದ್ದರಾಮಯ್ಯನವರು ಎಚ್ ಡಿ ಕುಮಾರಸ್ವಾಮಿಯವರು ಯಡಿಯೂರಪ್ಪನವರು ಜಾತಿ ರಾಜಕಾರಣಕ್ಕೆ ಮೇಲೆ ಮೇಲೆ ಒತ್ತು ಕೊಟ್ಟು ಇದರಲ್ಲಿ ಸಾಧುಸಂತರೂ ಕೂಡ ಮಧ್ಯ ತರಂಥ ಪ್ರಯತ್ನ ನಡೆಸ್ತಾ ಇರೋದು ತುಂಬ ನೋವಿನ ಸಂಗತಿ ದೇಶದ ವಿಚಾರವನ್ನು ಹಿಂದುತ್ವದ ವಿಚಾರವನ್ನು ಈ ದೇಶದ ಪ್ರಧಾನಮಂತ್ರಿ ಹೆಮ್ಮೆ ಪ್ರಧಾನಮಂತ್ರಿ ವಿಶ್ವ ನಾಯಕ ನರೇಂದ್ರ ಮೋದಿಯವರು ಪ್ರಸ್ತಾಪ ಮಾಡಿದ್ರೆ ಟಿಕೆಟ್ ಹಂಚಿಕೆಯಿಂದ ಹಿಡಿದು ಚುನಾವಣಾ ಪ್ರಚಾರ ತನಕ ಕೂಡ ಈ ಮೂರೂ ಪಕ್ಷ ರಾಜಕಾರಣದಲ್ಲಿ ಜಾತಿ ರಾಜಕಾರಣ ಬೆರೆಸ್ತಾ ಇರೋದು ತುಂಬ ಅನ್ಯಾಯ ಇದೆ ಇದನ್ನು ರಾಷ್ಟ್ರಭಕ್ತ ಬಳಗ ನಾವು ಇದನ್ನು ಉಗ್ರವಾಗಿ ನಾವು ಖಂಡನೆ ಮಾಡ್ತೇವೆ ಕರ್ನಾಟಕ ರಾಜ್ಯದ ಜನ ಹಿಂದುತ್ವಕ್ಕೆ ಹೆಚ್ಚು ಒತ್ತು ಕೊಡ್ತಾ ಬಂದಿರೋದು ಮುಂಚೆಯಿಂದಲೂ ಕೂಡ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಹಿಂದುತ್ವದ ಬಗ್ಗೆ ರೈತರ ಸಮಸ್ಯೆ ಬಗ್ಗೆ ಪ್ರಸ್ತಾಪ ಮಾಡಿಕೊಂಡು ನಾವು ನೂರ ಎಂಟು ಸ್ಥಾನ ತಂದು ತಗೊಂಡೋಗಿದ್ವಿ ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಕೂಡ ನಿರ್ನಾಮ ಆಗೋಂಥ ಪರಿಸ್ಥಿತಿ ಬರ್ತಾ ಇತ್ತು ಆದರೆ ದುರ್ದೈವ ಮಾನ್ಯ ಯಡಿಯೂರಪ್ಪನವರು ಮತ್ತು ಅವ್ರ ಮಕ್ಕಳ ಕೈಯಲ್ಲಿ ಅಪ ಮಕ್ಕಳ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಿಕ್ಕ ನಂತರ ರಾಷ್ಟ್ರೀಯ ವಿಚಾರಗಳಿರ್ಬೋದು ಹಿಂದುತ್ವದ ವಿಚಾರಗಳು ಪಕ್ಕಕ್ಕೆ ಸರಿದು ಜಾತಿಗೆ ಹೆಚ್ಚು ಒತ್ತು ಕೊಡ್ತಾ ಇರೋದ್ರಿಂದ ಮತ್ತು ಸ್ವಾರ್ಥಕ್ಕೋಸ್ಕರ ತಮ್ಮಿಗೆ ಬೇಕಾದವ್ರಿಗೋಸ್ಕರ ಟಿಕೆಟ್ ಕೊಡೋದು ಬ್ಯಾಡ್ದಿದ್ದವ್ರಿಗೆ ಪಕ್ಕಕ್ಕೆ ಸರಿಸೋದು ಮಾಡ್ತಾ ಇರೋದ್ರಿಂದ ನೂರ ಎಂಟು ಅಸೆಂಬ್ಲಿಯಿಂದ ನಾವು ಅರವತ್ತಾರು ಸೀಟಿಗೆ ಬಂದು ಇಳಿದಿದ್ದೇವೆ ಇದ್ರ ದುರುಪಯೋಗವನ್ನು ಕಾಂಗ್ರೆಸ್ ಕೂಡ ಮಾಡಿಕೊಂಡು ರಾಜ್ಯದ ಅಧಿಕಾರಕ್ಕೆ ಬಂತು ಈಗ ಕಾಂಗ್ರೆಸ್ ಕೂಡ ಅದೇ ಜಾತಿ ರಾಜಕಾರಣವನ್ನು ಮಾಡಿಕೊಂಡು ಮುಂದುವರಿತಾ ಇರದೆ ಬಿ ಜೆ ಪಿ ಜೆ ಡಿ ಎಸ್ ಕೂಡ ಅದೇ ಜಾತಿ ರಾಜಕಾರಣವನ್ನು ಮಾಡಿಕೊಂಡು ಮುಂದುವರಿತಾ ಇರೋಂಥ ಸಂದರ್ಭದಲ್ಲಿ ಅವರು ತಿದ್ಕೋಬೇಕು ಅನ್ನೋಂಥ ಉದ್ದೇಶದಿಂದ ರಾಜ್ಯದಲ್ಲಿ ರಾಜಕೀಯ ಶುದ್ಧೀಕರಣ ಆಗಬೇಕು ರಾಷ್ಟ್ರೀಯ ವಿಚಾರಧಾರೆಗಳ ಬಗ್ಗೆ ಹಿಂದುತ್ವದ ಬಗ್ಗೆ ಗಮನಹರಿಸಬೇಕು ಅನ್ನೋಂಥ ಉದ್ದೇಶದಿಂದನೇ ನಾನು ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಸ್ಪರ್ಧೆ ಮಾಡಿರೋದು ನನ್ನ ವಿಚಾರಕ್ಕೆ ಒಪ್ಪಿ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ನಿರೀಕ್ಷೆಗೆ ಮೀರಿ ನಮಗೆ ಬೆಂಬಲ ಇರೋದು ತುಂಬ ಸಂತೋಷ ಈ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಗ್ರಾಮಕ್ಕೆ ಹೋದರೂ ಕೂಡ ಆ ಗ್ರಾಮದ ಜನರು ನೇರಾಗ ಅವರಾಗೇ ಅವ್ರು ಬಂದು ನಾವು ನಿಮಗೆ ಬೆಂಬಲ ಕೊಡ್ತೇವೆ ನೀವು ತೊಗೊಂಡಿರೋಂಥ ವಿಚಾರಗಳು ನಿಮ್ಗಾಗಿರೋಂಥ ಅನ್ಯಾಯ ಇರ್ಬೋದು ಹಿಂದುತ್ವವಾದಿಗಳಾಗಿರೋಂಥ ಅನ್ಯಾಯ ಇರ್ಬೋದು ಪಕ್ಷದಲ್ಲಿರೋಂಥ ಬದಲಾವಣೆ ಆಗಬೇಕು ಅಂತ ಅಪೇಕ್ಷೆಗಳಿರ್ಬೋದು ಮತ್ತು ಅಪ್ಪ ಮಕ್ಕಳ ಕೈ ಪಕ್ಷ ಸೇರೋದಿರ್ಬೋದು ಇದೆಲ್ಲವನ್ನು ನಾವು ಗಮನಿಸಿದ್ದೇವೆ ನಾವು ನೂರಕ್ಕೆ ನೂರು ನಿಮ್ಮನ್ನು ಗೆಲ್ಲಿಸ್ತೇವೆ ಅನ್ನೋಂಥ ಮಾತಾಡ್ತಾ ಇರೋದು ನನಗೆ ತುಂಬ ಆತ್ಮವಿಶ್ವಾಸ ಬಂದಿದೆ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಗೆಲ್ತೇನೆ ಅನ್ನೋಂಥ ವಿಶ್ವಾಸ ಕೂಡ ನನಗೆ ಬಂದಿದೆ ಇದಕ್ಕಿಂತ ಇದೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಭೂತ್ ಮಟ್ಟದ ಕಾರ್ಯಕರ್ತರು ಇದೆ ಎಲ್ಲ ಸಮಾಜದ ಹಿರಿಯರು ಬೆಂಬಲಕ್ಕೆ ನಿಂತಿರೋದು ತುಂಬ ಸಂತೋಷ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕಾರ್ಯಕರ್ತರು ನಮ್ಮ ಜೊತೆ ಬಂದಿದ್ದಾರೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ಸಿನ ಅಭ್ಯರ್ಥಿ ಭಾಳ ವೀಕ್ ಆಗಿರೋಂಥ ಅಭ್ಯರ್ಥಿ ಇದ್ದಾರೆ ಒಂದು ರೀತಿ ಯಡಿಯೂರಪ್ಪನವ್ರು ಹಾಕ್ಸ್ಕೊಂಡು ಬಂದಿರೋಂಥ ಡಮ್ಮಿ ಅಭ್ಯರ್ಥಿ ಆಗಿಬಿಟ್ಟಿದ್ದಾರೆ ಹಾಗಾಗಿ ಕಾಂಗ್ರೆಸ್ಸಿಗರು ನಾವು ಕೂಡ ನಿಮಗೆ ಓಟ್ ಕೊಡ್ತೀವಿ ಈ ಮಾತನ್ನು ಕೂಡ ನನಗೆ ಹೆಚ್ಚಿನ ಬಲ ಬಂದಿದೆ ಜೆ ಡಿ ಎಸ್ನಲ್ಲಿರೋಂಥ ಈ ಜಿಲ್ಲೆಯಲ್ಲಿರುವಂಥ ಜೆ ಡಿ ಎಸ್ನವರು ಅದು ಭದ್ರಾವತಿ ಇರ್ಬೋದು ಶಿವಮೊಗ್ಗ ಇರ್ಬೋದು ಬೇರೆ ಬೇರೆ ಭಾಗದಲ್ಲಿರುವಂಥ ಜೆ ಡಿ ಎಸ್ ಕಾರ್ಯಕರ್ತರು ನೇರವಾಗಿ ನಮ್ಮ ಬೆಂಬಲ ಕೊಡ್ತಾರೆ ಅನೇಕರು ನೇರವಾಗಿ ಬರೋಕ್ಕಾಗ್ದಿದ್ರು ಕೂಡ ಹಿಂಭಾಗದಲ್ಲಿ ನಾವು ಬೆಂಬಲ ಕೊಡ್ತೀವಿ ಅಂತಂದರೆ ಹಿಂದಿನಿಂದಲೂ ಕೂಡ ಬೆಂಬಲ ಕೊಡ್ತಾರೆ ಈಗ ಎಲ್ಲ ಪಕ್ಷದ ಜನ ಬೆಂಬಲ ಕೊಡ್ತಾ ಇರೋದು ಹಿರಿಯರು ಬೆಂಬಲ ಕೊಡ್ತಾ ಇರೋದು ಹಿಂದುತ್ವಕ್ಕೆ ಅಂತ ಜಯ ಅಂತ ಭಾವಿಸಿ ನಾನು ಗೆಲ್ತೀನಿ ಅನ್ನೋದು ವಿಶ್ವಾಸ ನನಗಿದೆ ಇದಕ್ಕೆ ನನಗೆ ತಾನೇ ಕಚೇರಿ ಕೂಡ ಉದ್ಘಾಟನೆ ಆಗಿದೆ ಬೈಂದಿರೋದು ಭೂತ್ ಮಟ್ಟದ ಕಾರ್ಯಕರ್ತರು ಉದ್ಘಾಟನೆ ಮಾಡಿ ನಾವೆಲ್ಲ ಬಂದಿದ್ದೇವೆ ಮೋಹನ್ ಅಗರ್ವಾಲ್ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಾನು ಚುನಾವಣೆಗೆ ನಿಲ್ತೀನಿ ಪಕ್ಷೇತರರಾಗಿ ಅಂತ ತೀರ್ಮಾನ ಆದ ನಂತರ ಅವ್ರು ನಮ್ಮನೆಗೇ ಬಂದಿದ್ದರು ದಯವಿಟ್ಟು ಪಕ್ಷೇತರವ್ರು ನಿಲ್ಲಬೇಡಿ ಅಂತ ಹೇಳಿದರು ನಾನು ತುಂಬ ಸ್ಪಷ್ಟವಾಗಿ ಯಾವ ಕಾರಣಕ್ಕೆ ನಾನು ನಿಲ್ತಾಯಿದ್ದೀನಿ ಅಂತ ಹೇಳಿದ್ದೆ ಮರುಪರಿಶೀಲನೆ ಮಾಡಿ ಅಂತ ಹೇಳಿದರು ಯಾವ ಕಾರಣಕ್ಕೂ ಮರು ಮರುಪರಿಶೀಲನೆ ಇಲ್ಲ ನಿಂತೇ ನಿಲ್ತೀನಿ ಅಂತ ಹೇಳಿದರು ಹಿರಿಯರು ನಾನು ಅವ್ರ ಬಗ್ಗೆ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ ನಮ್ಮ ಮನೆಗೆ ಆ ರೀತಿ ಬಂದು ಹೇಳೋದಂಥ ಹಿರಿಯರು ನನಗೆ ಈಶ್ವರಪ್ಪ ಪರಿಚಯನೇ ಇಲ್ಲ ಅಂತಂದರೆ ಇಡೀ ಕರ್ನಾಟಕ ರಾಜ್ಯದ ಜನಕ್ಕೆ ನಲವತ್ತು ವರ್ಷದಿಂದ ಪಕ್ಷ ಸಂಘಟನೆ ಮಾಡ್ಕೊಂಡು ಬಂದಿರೋಂಥ ವ್ಯಕ್ತಿ ಈಶ್ವರಪ್ಪ ಅಂತ ಗೊತ್ತು ರಾಧಾಮೋಹನ್ ಅಗರವಾಗಿ ಯಾಕೆ ಗೊತ್ತಿಲ್ವೋ ಅಥವಾ ಮರ್ವೋ ನನಗೆ ಗೊತ್ತಿಲ್ಲ ರಾಜ್ಯ ಜನ ವಿಶೇಷವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನಕ್ಕೆ ನಾನು ಪಕ್ಷಕ್ಕೆ ಏನೇನು ಕೆಲಸ ಮಾಡಿರೋದು ಗೊತ್ತಾಗಿರೋದ್ರಿಂದ ಈ ಚುನಾವಣೆಯಲ್ಲಿ ಗೆದ್ದು ನಾನು ಎಷ್ಟು ಮಟ್ಟಿಗೆ ಜನ ನನ್ನ ಗುರುತಿದ್ದಾರೆ ಅನ್ನೋದನ್ನು ರಾಧಾಮೋಹನ್ ಅಗರ್ವಾಲ್ ಅವ್ರು ಅರ್ಥ ಮಾಡ್ಕೊತಾರೆ ನಾನು ಭಾವಿಸ್ತೇನೆ ಹೂಗ ಕೆ ಕೇಂದ್ರ ತಲುಪಿದೆ ಯಾರ್ಯಾರು ಮುಖಾಂತ್ರವನ್ನು ಹೇಳ್ಕಳಿಸ್ತಾ ಇದ್ದಾರೆ ಇವತ್ತು ಬೆಳಿಗ್ಗೆ ಹೇಳ್ಕಳಿಸಿದ್ರು ನೀವು ವಾಪಸ್ ತೊಗೋಬೇಕು ಅಂತ ಬೇಡ ಅವಶ್ಯಕತೆ ಇಲ್ಲ ಅನೇಕರು ಮಾಡ್ತಾ ಇದ್ದಾರೆ ಮನೆಗೂ ಬಂದು ಹೋಗ್ತಾ ಇದ್ದಾರೆ ಸ್ಪಷ್ಟವಾಗಿ ಹೇಳಿ ಕಳಿಸ್ತಾ ಇದ್ದೇನೆ ನಾನು ನಿಂದದ ಖಾತ್ರಿ ದಯವಿಟ್ಟು ನಂಗೆ ತೊಂದರೆ ಕೊಡಬೇಡಿ ನಿಲ್ಲೋದು ಖಾತ್ರಿ ಗೆಲ್ಲೋದು ಖಾತ್ರಿ ನರೇಂದ್ರ ಮೋದಿ ಕೈ ಎತ್ತೋದು ಖಾತ್ರಿ ಈ ಸ್ಪಷ್ಟವಾಗಿ ಹೇಳಿ ಕಳಿಸಿದ್ದೀನಿ ಹಾಂ ನನಗೆ ಗೊತ್ತಿಲ್ಲ ನರೇಂದ್ರ ಮೋದಿ ಅಮಿತ್ ಶಾ ಅವ್ರಿಗಂತೂ ತುಂಬ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ ಫೋನ್ ಮಾಡಿ ಯಾಕೆ ನಿಲ್ತಿದ್ಯಾ ಅಂತಂದಾಗ ಇದಷ್ಟು ಹೇಳಿದೆ ನಾನು ಅವ್ರಿಗೆ ಉತ್ತರ ಕೊಡೋಕ್ಕಾಗಲಿಲ್ಲ ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕುಟುಂಬದ ಅಪ್ಪ ಮಕ್ಕಳ ಕೈಯಲ್ಲಿದೆ ಆರು ತಿಂಗಳು ರಾಜ್ಯ ಅಧ್ಯಕ್ಷ ಸ್ಥಾನ ಖಾಲಿ ಇದ್ಕೊಂಡು ಹಠ ಮಾಡ್ದಂಥ ಮಾಡಿಕೊಂಡು ಯಡಿಯೂರಪ್ಪನ ಮಗನಿಗೆ ಕೊಟ್ಟಿದ್ದೀರಿ ಇದನ್ನು ನಾನು ಪ್ರತಿಭಟನೆ ಇದ್ದೀನಿ ರಾಜ್ಯದ ಕಾರ್ಯಕರ್ತರು ಅಪೇಕ್ಷೆ ಇದೆ ಇದು ಸರಿ ಹೋಗಲಿಲ್ಲ ಅಂತ ಹಿಂದುತ್ವದ ಎಲ್ಲ ನಾಯಕರಿಗೂ ಪಕ್ಕಕ್ಕೆ ಸರಿಸಿರೋ ಅಂಶವನ್ನು ಅವ್ರ ಗಮನಕ್ಕೆ ತಂದಿದ್ದೀನಿ ಭಾರತೀಯ ಜನತಾ ಪಾರ್ಟಿ ಒಂದು ರೀತಿಯ ಸಾಮೂಹಿಕ ನೇತೃತ್ವ ಅನ್ನೋದು ಮರೆತು ಹೋಗಿಬಿಟ್ಟಿದೆ ಎಲ್ಲ ಗಮನಕ್ಕೆ ತಂದಾಗ ಅವ್ರು ಏನು ಉತ್ತರ ಕೊಡೋಕ್ಕಾಗಲಿಲ್ಲ ಬಾ ದೆಲ್ಲಿ ಬಾ ಮಾತಾಡೋಣ ಅಂತಂದರು ನಾನು ಹೋದೆ ಅವರು ಕಾರಣ ಅಂತಿಲ್ಲ ಭೇಟಿ ಆಗಲಿಲ್ಲ ಹಾಗೆ ಕೇಂದ್ರದ ನಾಯಕರಿಗೂ ಗೊತ್ತಾಗಿದೆ ಗೊತ್ತಿಲ್ಲ ಅನ್ನೋಂಥ ಪ್ರಶ್ನೆ ಇಲ್ಲ ಅವ್ರಿಗೆ ಕೇಳಬೇಕು ಅವ್ರು ಯಾಕೆ ಆಗಲಿಲ್ಲ ಅಂತ ನನಗೆ ಗೊತ್ತಿಲ್ಲ ನಾನು ತೊಗೊಂಡಂಥ ಸಬ್ಜೆಕ್ಟ್ಗಳ ಬಗ್ಗೆ ಪಕ್ಷಾತೀತವಾಗಿ ಎಲ್ಲರೂ ಹೋಗ್ತಾ ಇದ್ದಾರೆ ಅದನ್ನು ನಾನು ಹೇಳಿದ್ದು ಸಾರ್ವಜನಿಕ ಸಭೆ ಭದ್ರಾವತಿಯಲ್ಲಿ ನಡೀತಾ ಇತ್ತು ಒಬ್ಬ ತ್ಯಾಗರಾಜ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರು ಬಂದರು ನಾನು ಮಾತಾಡ್ತೀನಿ ಅಂದರು ಮಾತಾಡ್ತಾ ಶುರು ಮಾಡಿದ್ವಿ ಹೀಗೇನೇ ಅವರು ಕೇಸರಿ ವೇದಿಕೆ ನನ್ನ ಜೀವನದಲ್ಲಿ ಹತ್ತಿರಲಿಲ್ಲ ನಾನು ಮೊದಲನೇ ಬಾರಿ ಕೇಸರಿ ವೇದಿಕೆ ಹತ್ತುತ್ತಾ ಇದ್ದೀನಿ ಈಶ್ವರಪ್ಪನವರು ಅವರ ರಾಷ್ಟ್ರದ ಬಗ್ಗೆ ರಾಷ್ಟ್ರಭಕ್ತಿ ಬಗ್ಗೆ ಹಿಂದುತ್ವದ ಬಗ್ಗೆ ನಾನು ಪ್ರಶ್ನೆ ಮಾಡೋ ಪ್ರ ಅವಕಾಶ ಇಲ್ಲ ಅವಶ್ಯಕತೆ ಇಲ್ಲ ಹಾಗಾಗಿ ನಾನು ಅವರು ಬೆಂಬಲ ಕೊಡ್ತೀನಿ ನೇರವಾಗಿ ಹೇಳಿದ್ದಾರೆ ಈ ರೀತಿ ಅನೇಕರು ಹೇಳಿದ್ದಾರೆ ಇನ್ನು ಅನೇಕರು ನಾವು ಪಕ್ಷದ ಸ್ಥಾನಮಾನದಲ್ಲಿ ಇದ್ದೇವೆ ಹಿಂದಿಂದ ನಾವು ಖಂಡಿತ ಗೆಲ್ತೇವೆ ಕಾಂಗ್ರೆಸ್ಸು ಅಭ್ಯರ್ಥಿ ಭಾಳ ವೀಕ್ ಇರೋದ್ರಿಂದ ರಾಘವೇಂದ್ರನ ಬಗ್ಗೆ ನಾವು ಯಾವ ಕಾರಣಕ್ಕೂ ಗೆಲ್ಲಕ್ಕೆ ಬಿಡಲ್ಲ ನಿಮ್ಮನ್ನೇ ಗೆಲ್ಲಿಸ್ತೀವಿ ಅಂತ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ ಜೆ ಡಿ ಎಸ್ನವ್ರು ಹೇಳ್ತಾ ಇದ್ದಾರೆ ಅವ್ರ ಮಗನಿಗೆ ಅದು ಅವ್ರ ತಮ್ಮನಿಗೆ ಹೇಳಿ ಅದನ್ನು ಹುಚ್ಚುಚ್ಚ ಮಾತಾಡ್ತೀಯನಲ್ಲ ಅವ್ರ ತಮ್ಮ ಯಾಕೆಂತಂದರೆ ಇನ್ನು ಎಳಸು ಅವ್ರ ತಮ್ಮ ಇನ್ನು ಯಾವುದೇ ಜ್ಞಾನ ಇಲ್ಲ ಅಪ್ಪನ ಪ್ರಭಾವದಿಂದ ಕೇಂದ್ರಕ್ಕೆ ಹೋಗಿ ಆರು ತಿಂಗಳು ಖಾಲಿ ಇಟ್ಕೊಂಡು ಬಂದು ರಾಜ್ಯ ಅಧ್ಯಕ್ಷ ಆಗಿಬಿಟ್ರು ನನಗೆ ಪ್ರಶ್ನೆ ಕೇಳ್ತಿದ್ದಾರೆ ನೀವೇನು ಸಾಧನೆ ಮಾಡಿದ್ದೀರಿ ಅಂತ ನಿಮ್ಮ ಅಪ್ಪ ಕೇಳು ನಲವತ್ತು ವರ್ಷ ನಿಮ್ಮ ಅಪ್ಪನ ಜೊತೆ ನಾನು ಕೆಲಸ ಮಾಡಿದ್ದೀನಿ ಇಡೀ ರಾಜ್ಯದಲ್ಲಿ ಹಳ್ಳಿ ಹಳ್ಳಿ ಸುತ್ತಿ ಸಂಘಟನೆ ಮಾಡಿದ್ದೀನಿ ಅಪ್ಪನ ಕೇಳಿ ನಾನೇನು ಪಕ್ಷಕ್ಕೆ ಕೆಲಸ ಮಾಡಿದೆ ಅಂತ ತಿಳ್ಕೊ ನಿಮ್ಮಪ್ಪ ಇಲ್ಲ ಈಶ್ವರಪ್ಪ ಕೆಲಸ ಮಾಡಿಲ್ಲ ಅಂತಂದರೆ ಅವಾಗ ಏನು ಉತ್ತರ ಕೊಡಬೇಕು ಅಂತ ಅವ್ರ ಅಪ್ಪಗೂ ಮಗನಿಗಿಬ್ಬರು ಉತ್ತರ ಕೊಡ್ತೀನಿ ಖೇದ ಅಂತಲೇ ಬಂದಿರೋದು ಒಳಗಿದ್ದು ಏನೇನು ಪ್ರಯತ್ನ ಮಾಡಬೇಕು ಎಲ್ಲ ಪ್ರಯತ್ನ ನಡೆಸ್ದೇ ಇದಾಗಲಿಲ್ಲ ಆಗಲ್ಲ ಅಂತ ಗೊತ್ತಾಯಿತು ಇಡೀ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಕೇಂದ್ರ ನಾಯಕರಿಗೂ ಗೊತ್ತಾಗಬೇಕು ಎಲ್ಲ ಕಾರ್ಯಕರ್ತರು ನೋ ಅನುಭವಿಸ್ತಾರೆ ಕಾರ್ಯಕರ್ತರಿಗೂ ನಿರಾಶೆ ಆಗೋಂಥ ಅವಶ್ಯಕತೆ ಇಲ್ಲ ನಿಮ್ಮ ಧ್ವನಿಯಾಗಿ ಈಶ್ವರಪ್ಪ ಇದ್ದೀನಿ ಅಂತ ಅವ್ರಿಗೂ ಗೊತ್ತಾಗಬೇಕು ಹಾಗಾಗಿ ಚುನಾವಣೆ ಸ್ಪರ್ಧೆನೇ ಮಾಡ್ತಾ ಖೇದ ಹೌದು ನಾನು ಒಪ್ತೀನಿ ಆ ಖೇದದಿಂದ ಹೊರಗೆ ಬರಬೇಕಲ್ಲ ಪಕ್ಷ ನಾನು ಇಲ್ಲಿ ಕಟ್ಟಿದ್ದೀನಿ ಯಡಿಯೂರಪ್ಪ ಕಟ್ಟಿದ್ದೀನಿ ಅನಂತಕುಮಾರ್ ಕಟ್ಟಿದೆಯಾ ಅಲ್ಲ ಸಾವಿರಾರು ಜನ ಇಡೀ ಜೀವನವನ್ನು ತಪಸ್ಸು ರೂಪದಲ್ಲಿ ಕಟ್ಟಿದ್ದಾರೆ ಈ ಸಂಘಟನೆನ ತಪಸ್ಸು ಈ ಅದನ್ನು ಭಾಳ ಜವಾಬ್ದಾರಿಯಿಂದ ಬಳಸ್ತಾ ಇದ್ದೀನಿ ಈ ತಪಸ್ಸಿನಿಂದ ಕಟ್ಟಿದಂಥ ಪಕ್ಷ ಇವತ್ತು ಅಧೋಗತಿ ಹೋಗ್ತಾ ಇದೆಯಲ್ಲ ಇದು ನಾನು ಒಪ್ತಾಯಿಲ್ಲ ರಾಷ್ಟ್ರದ ಇಡೀ ರಾಜ್ಯ ಜನ ಒಪ್ತಾಯಿಲ್ಲ ಅಪ್ಪ ಕೇಂದ್ರ ಚುನಾವಣಾ ಸಮಿತಿ ಸದಸ್ಯ ಒಬ್ಬ ಮಗ ಎಂ ಪಿ ಇನ್ನೊಬ್ಬ ಮಗ ಎಮ್ ಎಲ್ ಎ ರಾಜ್ಯ ಅಧ್ಯಕ್ಷ ಅವರು ಬೇಕಾದಂಥ ಒಬ್ಬ ಹೆಣ್ಮಗಳು ಎಮ್ ಎಲ್ ಸಿ ಇನ್ನೊಬ್ಬ ಬೇಕಾಗಿರೋ ಹೆಣ್ಮಗಳು ಎಂ ಪಿ ಕೇಂದ್ರದ ಮಂತ್ರಿ ಏನು ಕುಟುಂಬ ಅವ್ರು ಬೇಕಾದ ಮ ಇರೋ ಪಕ್ಷ ಇರೋದಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನ ಇದು ಪಾರ್ಟ್ನರ್ಶಿಪ್ಪಾ ಅದನ್ನು ಬಿಡ್ಕೂಡುದು ಅನ್ನೋದಕ್ಕೋಸ್ಕರ ನಾನು ನಿಂತಿರೋದು ಇವಾಗ ಇದ್ರ ಬಗ್ಗೆ ನಾನು ಹೇಳ್ತೀನಲ್ಲ ನಿಲ್ಲಂಥ ಸಂದರ್ಭದಲ್ಲಿ ನನಗೆ ಸಾಕಷ್ಟು ದುಃಖ ಇತ್ತು ನೋವಿತ್ತು ಅದಕ್ಕೋಸ್ಕರ ಸ್ಪರ್ಧೆ ಮಾಡಿದೆ ಕೆಲವರು ಮಾತ್ರ ಬೆಂಬಲ ಕೊಡ್ತಾರೆ ಅಂತ ಆದರೆ ಇಡೀ ರಾಜ್ಯದಿಂದ ಪಕ್ಷ ಪಕ್ಷಗಳ ಮೀರಿ ಎಲ್ಲರೂ ನನಗೆ ಫೋನ್ ಮಾಡ್ತಾ ಇದ್ದಾರಲ್ಲ ನಿಜಕ್ಕೂ ನಾನು ಧನ್ಯ ಅಂತ ಅನಿಸಿದ್ದೀನಿ ಈ ಚುನಾವಣೆ ಗೆದ್ದಾಗ ನನ್ನೊಬ್ಬರಿಗೇ ತೃಪ್ತಿ ಅಲ್ಲ ಈ ರಾಜ್ಯಕ್ಕೆ ಈ ದೇಶಕ್ಕೆ ಒಳ್ಳೆಯದಾಗತ್ತೆ ಅನ್ನೋಂಥ ನಂಬಿಕೆ ಎಲ್ರಿಗೂ ಇದೆ ಅದರಲ್ಲಿ ಯಶಸ್ವಿ ಅಂತ ವಿಶ್ವಾಸ ನನಗಿದೆ ನಾನು ಅದ್ರ ಬಗ್ಗೆ ವಿವರಕ್ಕೆ ಹೋಗಲ್ಲ ಆರ್ ಎಸ್ ಎಸ್ಸು ಆರ್ ಎಸ್ ಎಸ್ ಪ್ರಶ್ನೆ ಕೇಳಬೇಕು ಆರ್ ಎಸ್ ಎಸ್ಸು ಇಂಥದೇ ಪಕ್ಷಕ್ಕೆ ಮಾಡಬೇಕು ಅಂತಿಲ್ಲ ಹಿಂದುತ್ವದ ಬಗ್ಗೆ ಯಾರ್ಯಾರು ಇದನ್ನು ಗುರಿ ಇಟ್ಕೊಂಡು ಹೊರಡ್ತಾರೋ ಅವ್ರಿಗೆ ಸ್ವಾಭಾವಿಕ ಬೆಂಬಲ ಕೊಡ್ತಾರೆ ನನಗೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬೆಂಬಲ ಪರಿವಾರದಿಂದ ಸಿಗ್ತಾ ಇದೆ ನಾನು ಹೇಳ್ತಾ ಇದ್ದೇನಲ್ಲ ನಾನು ಈ ಕ್ಷೇತ್ರದಲ್ಲಿ ಇದ್ದೇನೆ ಅತಿ ಹೆಚ್ಚು ಪರಿವಾರ ಪ್ರಮುಖರು ನನಗೆ ಬೆಂಬಲಕ್ಕಿದ್ದಾರೆ ಈ ನಂಬಿಕೆ ನನಗಿದೆ ಕಾಣ್ತಾ ಇದ್ದೀನಿ ರಾಜಧಾನಿ ನೋಡಕ್ಕೆ ಹೋಗಿಲ್ಲ ಆ ನನ್ನ ಕ್ಷೇತ್ರದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ನೀವು ಕಂಡಿದ್ದೀರಿ ಪರಿವಾರ ಪ್ರಮುಖರೆಲ್ಲರೂ ಅತಿ ಹೆಚ್ಚು ಇಳಿದಿದ್ದಾರೆ ಅಲ್ಲೊಬ್ರು ಇಲ್ಲೊಬ್ರು ಇಳಿದೇ ಇರ್ಬೋದು ಅವ್ರದ್ದು ವೈಯಕ್ತಿಕ ಚುನಾವಣಾ ಕೆಲಸ ಮಾಡಲೇಬೇಕು ಅಂತ ಆರ್ ಎಸ್ ಎಸ್ ಎಂದು ಹೇಳಲ್ಲ ಈ ವ್ಯವಸ್ಥೆ ಇದೆಯಲ್ಲ ಒಂದು ಮಾತನ್ನು ಗುರುಜಿಯವರು ಅವತ್ತು ಹೇಳಿದರು ಸಂಘ ಕುಚ ಕರೆಗ ಲೇಕಿನ್ ಸ್ವಯಂ ಸೇವಕ್ ಸಬ್ ಕುಚ್ ಕರೆಗ ನಾನು ಒಬ್ಬ ಸ್ವಯಂ ಸೇವಕ ನನ್ನ ಕಣ್ಣಿಗೆ ಕಾಣ್ತಾ ಇದೆ ಅನೇಕ ಸಮಸ್ಯೆಗಳು ಸರಿ ಇಲ್ಲ ಅಂತ ಅದನ್ನು ಸರಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಒಬ್ಬ ಸ್ವಯಂ ಸೇವಕನ ಸರಿ ಮಾಡಿಕೊಟ್ಟಿದ್ದೀನಿ ಇದಕ್ಕೆ ಸಂಘದ ಅನೇಕ ಹಿರಿಯರು ನನಗೆ ನೇರವಾಗಿ ಪ್ರೋತ್ಸಾಹ ಮಾಡ್ತಿದ್ದಾರೆ ಅದರಲ್ಲಿ ಯಾವ ಅನುಮಾನವೂ ಇಲ್ಲ ಯತ್ನಾಳು ಸಿ ಟಿ ರವಿ ಪ್ರತಾಪ್ ಸಿಂಹ ಇವರು ನಮ್ಮ ಸದಾನಂದ ಗೌಡ್ರು ಅನಂತಕುಮಾರ್ ಹೆಗಡೆ ಎಲ್ಲರತ್ರೂ ನಾನು ಮಾತಾಡಿದ್ದೀನಿ ಮಾತಾಡ್ತಾನೂ ಇರ್ತೀವಿ ನಾನು ನೇರವಾಗಿ ಎಳ್ದಿದ್ದೀನಿ ಅವರೆಲ್ಲ ನೇರವಾಗಿ ನನಗೆ ನನಗೆಲ್ಲರೂ ಬೆಂಬಲ ಇದೆ ಬರೀ ಇಷ್ಟೇ ಜನ ಅಲ್ಲ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ನನಗೆ ಫೋನ್ ಮಾಡ್ತಾ ಇದ್ದಾರೆ ಸರ್ ಯಾವ ಕಾರಣಕ್ಕೂ ಹಿಂದೆ ಸರ್ಕೋಬೇಡಿ ಇವತ್ತಿಗೂ ಅಪಪ್ರಚಾರಗಳು ನಡೀತಾ ಇದ್ದಾವೆ ಈಶ್ವರಪ್ಪ ವಾಪಸ್ ತೊಗೊಂಬಿಟ್ರೆ ನೀವೇನು ಮಾಡ್ತೀರಿ ನಾನು ಅದಕ್ಕೆ ಹೇಳಿದೆ ಬ್ರಹ್ಮ ಬಂದರೂ ನಾನು ವಾಪಸ್ ತೊಗೊಂಡಾಗ ಸ್ಪರ್ಧೆ ಮಾಡ್ತೀನಿ ಗೆಲ್ತೀನಿ ಮೋದಿ ಜೊತೆ ಹೋಗ್ತೀನಿ ಯಡಿಯೂರಪ್ಪನವರು ಮೈತ್ರಿ ಮುಂದುವರಿಯತ್ತೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ ನಾನು ವಾಪಸ್ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ ಯಾರ ಜೊತೆ ನಿಮ್ಮ ಮೈತ್ರಿ ಮುಂದುವರಿಯುತ್ತೆ ಅಂತ ಶಿಕಾರಿಪುರದಲ್ಲಿ ನೀವು ಮೈತ್ರಿ ಮೈತ್ರಿ ಮಾಡ್ಕೊಂಡ್ರಿ ಕಾಂಗ್ರೆಸ್ ಜೊತೆಗೆ ಒಳ ಒಪ್ಪಂದ ನಾಗರಾಜ್ ಗೌಡ ಅನ್ನಂತ ಒಬ್ಬ ಸಾದರ ಲಿಂಗಾಯ್ತು ಯುವಕನ ಸೋಲಿಸ್ರಿ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಒಬ್ಬ ಇನ್ನೊಬ್ಬ ಹಿಂದುಳಿದವರ್ಗದ ಒಬ್ಬ ಅಭ್ಯರ್ಥಿ ಅವನ ಹೆಸರು ನಂಗೆ ಹೆಸರು ಮಾಡುತ್ತೆ ಅವರು ಕೂಡ ಸೋಲಿಸ್ರಿ ಒಬ್ಬ ಲಿಂಗಾಯತನೂ ಸೋಲಿಸಿದ್ರಿ ಒಬ್ಬ ಹಿಂದುಳಿದ ಸೋಲಿಸಿದ್ರಿ ನಿಮ್ಮ ಮಗನ ಗೆಲ್ಸ್ಕೊಂಡ್ರಿ ಈ ಮೈತ್ರಿನೇ ಕಾಂಗ್ರೆಸ್ ಜೊತೆಗೆ ಇರೋಂಥ ಮೈತ್ರಿ ಮುಂದುವರಿಯುತ್ತೋ ಈಗ ಶಿವಮೊಗ್ಗದಲ್ಲೂ ಅನೇಕರು ಮಾತಾಡ್ತಿದ್ದಾರೆ ಈಗ ಯಡಿಯೂರಪ್ಪನವ್ರ ಮಗ ಕಾಂಗ್ರೆಸ್ ಅಭ್ಯರ್ಥಿ ಹೊಂದಾಣಿಕೆ ಮಾಡ್ಕೊಂಡು ಇಂಥವ್ರು ಹಾಕ್ಸ್ಕೊಂಡ್ ಬಂದಿದ್ದಾರೆ ವೀಕ್ ಅಂತ ಇದನ್ನು ಜೆ ಡಿ ಎಸ್ನವರು ಹೇಳ್ತಾರೆ ಕಾಂಗ್ರೆಸ್ನವರು ಹೇಳ್ತಾರೆ ಅದಕ್ಕೋಸ್ಕರ ನಂಗೆ ಅವರೆಲ್ಲ ಬೆಂಬಲ ಕೊಡ್ತಿರೋದು ಹಾಗಾಗಿ ಮೈತ್ರಿ ಯಾರ ಜೊತೆ ನೀವು ಮುಂದುವರಿಯುತ್ತೆ ಅಂತ ಯಡಿಯೂರಪ್ಪನವರು ಉತ್ತರ ಕೊಡಬೇಕು ಕಾಂಗ್ರೆಸ್ ಜೊತೆಗೆ ಇದೇ ರೀತಿ ಒಳ ಒಪ್ಪಂದದ ಮುಖಾಂತರ ಮುಂದುವರಿಯುತ್ತೋ ಅಥವಾ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮುಂದುವರಿಯುತ್ತೋ ನನಗೆ ಗೊತ್ತಿಲ್ಲ ಇಲ್ಲಂತೂ ನೇರವಾಗಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಆಗಿದೆ ಒಳ ಒಪ್ಪಂದ ಆಗಿದೆ ಇದರಲ್ಲಿ ಯಾವ ಅನುಮಾನವೂ ಇಲ್ಲ ನೀವು ಎಲ್ಲಿಂದೆಲ್ಗೂ ಹೋಗಬೇಡಿ ರಾಜ್ಕುಮಾರ್ ರಾಜ್ಕುಮಾರನೇ ನಾನು ಅದಕ್ಕೆ ಹೇಳ್ತಿರೋದು ನಾನು ಸೊಸೆ ಮಗಳು ಮೊಮ್ಮಗಳು ಇದಂತ ರಾಜ್ಕುಮಾರ್ ತರಬೇಡಿ ಒಬ್ರು ಶ್ರೇಷ್ಠ ಕವ ಕಲಾವಿದ ಆ ಶ್ರೇಷ್ಠ ಕಲಾವಿದನ ರಾಜಕಾರಣಕ್ಕೆ ತೋರಿಸ್ಬೇಡಿ ಆದರೆ ನಾನು ಕಾಂಗ್ರೆಸ್ಸಿನ ವ್ಯಕ್ತಿ ಅಂತ ಕರೀತೀನಿ ಅವ್ರನ್ನ ನಮ್ಮ ಸಹೋದರಿ ಈತ ಶಿವರಾಜ್ ಕುಮಾರ್ ಅವ್ರನ್ನ ನಾನು ಅವಮಾನ ಮಾಡಲ್ಲ ಆದರೆ ಆ ಕಾಂಗ್ರೆಸ್ಸಿನ ವ್ಯಕ್ತಿಗಳ ಜೊತೆಗೆ ಯಡಿಯೂರಪ್ಪನವರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಇದು ನೇರವಾಗಿ ನಾನು ಹೇಳ್ತಾ ಇದ್ದೀನಿ ಇದರಲ್ಲಿ ಹಿಂದೆ ಶಿಕಾರಿಪುರದಲ್ಲಿ ಮಾಡಿದ್ದು ಹೌದು ಅವ್ರಿಲ್ಲ ಅಲ್ಲಿ ನೋಡೋಣ ಅದ್ಧೂರಿಯಾಗಿ ಹೌದು ಯಾರು ಬೇಡ ಅಂತಾರೆ ಮಾಡಲಿ ನಾನು ಇಲ್ಲ ಅನ್ನಲ್ಲ ಭಾಗವಹಿಸ್ಬೇಕು ಅವ್ರ ಮೈತ್ರಿ ಇದೆ ಅಂತ ಹೇಳ್ಕೊಂಡಿದ್ದ ಮೇಲೆ ಬರ್ತಾ ಇದ್ದಾರೆ ಆದರೆ ಆ ಮೈತ್ರಿಯ ಒಳವಪ್ಪಂದನು ಕೂಡ ಹೆಚ್ ಡಿ ಕುಮಾರಸ್ವಾಮಿಗೆ ಅರ್ಥ ಆಗಬೇಕು ನಾಳೆ ಮ ವಿಧಾನಸಭಾ ಚುನಾವಣೆಯಲ್ಲಿ ಇವ್ರು ಯಾರ ಜೊತೆಗೆ ಹೋಗ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ ನಾನು ಅದಕ್ಕೋಸ್ಕರ ಹೇಳ್ತೀನಿ ನೇರವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಯಡಿಯೂರಪ್ಪನ ಮಾಡಿಕೊಂಡಿದ್ದಾರೆ ಇದರಲ್ಲಿ ಯಾವ ಅನುಮಾನವೂ ಇಲ್ಲ ಇದು ಸ್ಪಷ್ಟ ಅಭಿಪ್ರಾಯ ಇದು ಕಾಂಗ್ರೆಸ್ಗರ ಜ್ಯೋತಿ ಜಾತ್ಯಾತೀತ ವ್ಯವಸ್ಥೆ ಇದೆಯಲ್ಲ ಢೋಂಗಿ ಢೋಂಗಿ ಜಾತ್ಯಾತೀತ ವ್ಯವಸ್ಥೆಯ ಆ ಒಂದು ವ್ಯವಸ್ಥೆನ ಅವರು ಢೋಂಗಿತನವನ್ನು ಜನರ ಮುಂದೆ ಪ್ರದರ್ಶನ ಮಾಡ್ತಾರೆ ಎಲ್ಲಿ ಬೇಕೋ ಅಲ್ಲಿ ಹಿಂದುತ್ವದ ಬಗ್ಗೆ ಹೊಗಳ್ತಾರೆ ಎಲ್ಲಿ ಬೇಕೋ ಅಲ್ಲಿ ಮುಸಲ್ಮಾನರ ಬಗ್ಗೆ ಹೊಗಳ್ತಾರೆ ಅವ್ರದ್ದು ಮುಸಲ್ಮಾನರ ಸಂತೃಪ್ತಿ ಪಟ್ಕೊಂಡೇ ಓಟ್ ತೊಗೋಬೇಕು ಅನ್ನೋಂಥ ವ್ಯವಸ್ಥೆ ಹಿಂದೂಗಳ ಜೊತೆ ಹೋದ್ರೆ ಮುಸಲ್ಮಾನರು ಓಟ್ ಬರಲ್ಲ ಅನ್ನೋಂಥ ಭ್ರಮೆ ಹಾಗಾಗಿ ಅವ್ರು ಮುಸಲ್ಮಾನರು ಸಂತೃಪ್ತಿ ಮಾಡಿಕೊಂಡೇ ಇರಲಿ ಇವತ್ತಾಗಲೇ ವಿರೋಧ ಪಕ್ಷವೂ ಆಗಷ್ಟು ದೇಶದಲ್ಲಿ ಅವ್ರಿಗೆ ಶಕ್ತಿ ಇಲ್ಲ ಈ ಚುನಾವಣೆಯಲ್ಲಿ ಒಂದು ಹತ್ತಿಪ್ಪತ್ತು ಸೀಟ್ ತೊಗೋತವರೆಲ್ಲ ಗೊತ್ತಿಲ್ಲ ಹಿಂದೂಗಳು ವಿರೋಧ ಮಾಡಿಕೊಂಡು ಹಿಂದುತ್ವದ ವಿರೋಧ ಮಾಡ್ಕೊತರೋ ವ್ಯಕ್ತಿಗಳು ಯಾರೂ ಉದ್ಧಾರ ಆಗಲ್ಲ ಯಡಿಯೂರಪ್ಪನವರು ಕೂಡ ಜಾತಿ ವ್ಯವಸ್ಥೆ ಹೋದರು ಅವ್ರ ಮಗ ಅರವತ್ತು ಸಾವಿರ ಲೀಟರ್ ಲೀಡರ್ ಅಸೆಂಬ್ಲಿ ಗೆಲ್ತಾ ಇದ್ದಿತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹತ್ತು ಸಾವಿರ ಕೇಳಿದರು ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ ಡೋಂಗಿ ಹಿಂದುತ್ವ ಬರೀ ಕಾಂಗ್ರೆಸ್ ಅಲ್ಲ ಯಡಿಯೂರಪ್ಪನವರು ಮಾಡ್ತಿದ್ದಾರೆ ಇದನ್ನು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಿರೋದು ನಾನು ಇದ್ರ ವಿರುದ್ಧ ನಾನು ಹೊರಟಿರೋದು ಜೊತೆ ಬಂದವರದಾಗಲಿ ನಂದಾಗಲಿ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಮ್ಮ ತಾಯಿ ಏನುಕೊಂಡು ಹೊರಟಿರೋರು ಅರ್ಥ ಆಯ್ತಾರಾ ನನಗೂ ಮತ್ತು ಜಗದೀಶ್ ಶೆಟ್ರು ಇಬ್ಬರಿಗೂ ಕೂಡ ಚುನಾವಣೆ ಸ್ಪರ್ಧೆ ಮಾಡಬೇಡಿ ಅಂತಂದರು ನಾನು ಒಪ್ಕೊಂಡೆ ಐದು ನಿಮಿಷಕ್ಕೆ ಪತ್ರ ಕಳಿಸಿದೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಸೂಚನೆ ಪರಿಪಾಲನೆ ಮಾಡಿದೆ ಜಗದೀಶ್ ಶೆಟ್ಟರ್ ಏನು ಮಾಡಿದ್ರು ಕಾಂಗ್ರೆಸ್ ಸೇರಿಕೊಂಡ್ರು ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಆದರು ಬಿ ಜೆ ಪಿ ಅಭ್ಯ ಅಭ್ಯರ್ಥಿ ಇದ್ರ ಸೋತರು ಅವ್ರ ಮನೆಗೆ ಹೋಗಿ ಯಡಿಯೂರಪ್ಪನವರು ಕಾಲಿಡಿದು ಕರ್ಕೊಂಬಂದು ಬಿ ಜೆ ಪಿಲ್ಲಿಗೆ ಸೇರಿಸ್ಕೊಂಡು ಬೆಳಗ ಟಿಕೆಟ್ಟು ಕೊಟ್ಟರು ಈಗ ಬಂದಿರೋಂಥ ರಾಷ್ಟ್ರಭಕ್ತ ಬೆಳಗದ ಎಲ್ಲ ಕಾರ್ಯಕರ್ತರು ತುಂಬ ಸಂತೋಷದಿಂದ ನಾವು ಗೆಲ್ತೀವಿ ನಮ್ಮ ತಾಯಿ ಭಾರತೀಯ ಜನತಾ ಪಾರ್ಟಿ ಪಾದಕ್ಕೆ ಹೋಗ್ತೀವಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡ್ತೀವಿ ಇದರಲ್ಲಿ ಯಾವ ಗೊಂದಲವೂ ಇಲ್ಲ ನನಗಲ್ಲ ವಿಜೇಂದ್ರ ಬಾಯಿ ಬಂದ ಅಂದರೆ ಒಂದು ರಾಜ್ಯ ಅಧ್ಯಕ್ಷ ಆಗಕ್ಕೆ ರಾಜ್ಯದ ಅಧ್ಯಕ್ಷ ಆಗಕ್ಕೆ ಅಯೋಗ್ಯ ಏನು ಬೇಕಾದ್ರೂ ಹೇಳ್ತಾನೆ ಯಡಿಯೂರಪ್ಪನವರು ಅವ್ರ ಅಪ್ಪ ಹೇಳಿದ್ದು ವಿಜೇಂದ್ರ ಅಲ್ಲ ವಿಜೇಂದ್ರನ ಕೇಳೋಕ್ಕೂ ಹೋಗಿಲ್ಲ ಯಡಿಯೂರಪ್ಪ ಹೇಳಿದ್ದು ಹಾವೇರಿಯಿಂದ ನಿಮ್ಮ ಮಗನಿಗೆ ಟಿಕೆಟು ಕೊಡಿಸ್ತೇನೆ ಹಾವೇರಿಲಿ ಓಡಾಟ ಮಾಡಿ ಗೆಲ್ಲಿಸ್ತೇನೆ ಅಂತೇಳಿ ಮೋಸ ಮಾಡಿದ್ರು ಇದು ಇಡೀ ರಾಜ್ಯ ಜನಕ್ಕೆ ಗೊತ್ತು ನಿಮ್ಗೆ ಅನ್ಯಾಯ ಆಗಿದೆ ಅಂತ ಅವ್ರು ಅದಕ್ಕೆ ಹೇಳಕ್ಕೆ ಶುರು ಮಾಡಿದ್ದು ವಿಜೇಂದ್ರ ಕಳೆದ ಚುನಾವಣೆಯ ಸೀಟ್ ಅನೌನ್ಸ್ ಆಗೋಕ್ಕಿಂತ ಎರಡು ದಿನ ಮುಂಚೆ ದೇವರಾಣೆ ನಿಮ್ಮ ಮಗನಿಗೆ ಸಿಗುತ್ತೆ ಹಣೆ ಮಾಡಿ ಹೇಳಿದ್ರು ಅಣ್ಣ ತಮ್ಮ ಇಬ್ಬರು ರಾಘವೇಂದ್ರ ಮತ್ತು ವಿಜಯೇಂದ್ರ ಮೋಸ್ಗಾರರು ಬಿಡಿರಿ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ ನನ್ನ ಹತ್ರ ಕೇಳು ಇಲ್ಲ ನಾನು ಇಲ್ಲ ನನ್ನ ಮಗನಿಗೆ ಅವ್ರು ಮಾತಾಡಿದ್ದಾರೆ ಯಾಕೆ ಬೇಡ ಅದನ್ನು ಹೇಳಿ ಅಯೋಗ್ಯ ಅಂದೆ ಹಾಂ ಹೌದು ಹಾಂ ಆದರೆ ಆ ಮರಿರಾಜ ನಾಯಿಕುನಿಗಿಂತನೂ ಕಡಿಮೆ ತನ್ನ ಯೋಗ್ಯತೆ ತೋರಿಸ್ಬಿಟ್ರು ಸೀಟ್ ಹಂಚಿಕೆಯಿಂದ ಹಿಡಿದು ಏಕೆಂತಂದರೆ ನನಗೆ ಅವತ್ತು ನಿಜಕ್ಕೂ ಕೂಡ ಇಷ್ಟರ ಮಟ್ಟಿಗೆ ಈ ನಮ್ಮ ಸೈನ್ಯ ಇದೆಯಲ್ಲ ಸಿ ಟಿ ರವಿಯಿಂದ ಹಿಡ್ದು ಪ್ರತಾಪ್ ಸಿಂಹನಿಂದ ಹಿಡ್ದು ಸದಾನಂದ ಗೌಡದ ಹಿಡ್ದು ನಮ್ಮ ಅನಂತಕುಮಾರ್ ಹೆಗಡೆ ಇವರೆಲ್ಲರಿಗೂ ಇಷ್ಟು ದ್ರೋಹ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಅವ್ರ ಯೋಗ್ಯತೆಯ ಚುನಾವಣೆ ಸೀಟ್ ಹಂಚಿಕೆಸ್ ಅಂತವ್ರು ತೋರಿಸ್ಬಿಟ್ರು ಹಾಗಾಗಿ ನಾನು ಅದನ್ನು ಅವಾಗ ಭಾಳ ಯೋಗ್ಯತೆ ಇರೋಂಥ ಮನುಷ್ಯ ಅಂತ ಹೇಳ್ಕೊಂಡು ನಾನು ಮಾತಾಡಿದ್ದು ನಿಜ ಅದರ ಯೋಗ್ಯತೆ ಒಂದು ತಿಂಗಳಲ್ಲಿ ಗೊತ್ತಾಯಿತು ಹಾಗೆ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ ಅಯೋಗ್ಯ ಅಂತ ಯಾರು ಪರ ಹೋಗ್ಯಾರೆ ಹೌದು ನಾ ನೋ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳು ಸೀಟು ಬಿ ಜೆ ಪಿ ಗೆಲ್ಲಬೇಕು ಅಂತ ನನ್ನ ಆಸೆ ಒಂದು ಮಾತ್ರ ನಾನು ಪಕ್ಷೇತರ ಗೆದ್ದು ಮೋದಿ ಹತ್ರ ಹೋಗ್ತೀನಿ ರಾಷ್ಟ್ರೀಯ ವಿಚಾರದಲ್ಲಿ ಮೋದಿ ವಿಚಾರದಲ್ಲಿ ನಮ್ದು ಯಾವುದು ಕಾಂಪ್ರಮೈಸ್ ಇಲ್ಲ ಇಲ್ಲಿ ರಾಜ್ಯದಲ್ಲಿ ನಡೀತಾ ಇರೋಂಥ ಅವ್ಯವಹಾರ ಇದೆಯಲ್ಲ ಇದಕ್ಕೋಸ್ಕರ ಸ್ಪರ್ಧೆ ಮಾಡಿದ್ರು ಚುನಾವಣೆ ನೀವೇ ನೋಡಿದ್ರಪ್ಪ ಇದು ಬೂತ್ ಬಟ್ಟೆ ತನಕ ಕಾರ್ಯಕರ್ತರ ಕಮಿಟಿಗಳಾಗೋಗಿದೆ ಎಲ್ಲ ಸಮಾಜದ ಹಿರಿಯರು ಆಗಲೇ ನಮ್ಮ ಬೆಂಬಲ ಕೊಡೋಕ್ಕೆ ಮುಂದೆ ಬಂದಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ ಇದಲ್ಲದೇನೆ ಕಾಂಗ್ರೆಸ್ಸಿನ ಅನೇಕ ವ್ಯಕ್ತಿಗಳು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ ಬಿ ಜೆ ಡಿ ಎಸ್ನವ್ರು ಕೈ ಜೋಡಿಸಿದ್ದಾರೆ ಸಕಲ ಸಮಾಜದವರು ನಮ್ಮ ಜೊತೆಗಿದ್ದಾರೆ ಹಾಗಾಗಿ ಈ ಚುನಾವಣೆ ನಾವು ಗೆಲ್ತೇವೆ ಇಲ್ಲ ಅದು ಏನೇನು ಯಾವ ಚಿಹ್ನೆ ಒಂದು ವಿಚಿತ್ರ ಚಿಹ್ನೆಗಳು ನಾನೊಂದು ಪತ್ರ ಬರಿ ಬರಿ ಬರೆದು ಬರಿಬೇಕು ಮಾಡಿದ್ದೀನಿ ಈ ಚ ಈ ಚುನಾವಣೆ ಆಗಲಿಕ್ಕಿಲ್ಲ ಅದು ಆ ಚುನಾವಣೆ ಚಿಹ್ನೆಗಳು ನೋಡಿಬಿಟ್ರೆ ಯಾರಿಗೂ ಸ್ಫೂರ್ತಿ ಬರಲ್ಲ ಪ್ರೇರಣೆ ಬರಲ್ಲ ಇದ್ಯಾವು ಯಾವ ಪೆ ಚಿಹ್ನೆಗಳು ಅನಿಸುತ್ತೆ ಅದಕ್ಕೆ ಯಾವುದೇ ಚಿಹ್ನೆ ಬಂದಂಥ ಸಂದರ್ಭದಲ್ಲಿ ಒಳ್ಳೊಳ್ಳೆ ಸಿಂಹ ಹುಲಿ ಎದ್ಬಿಟ್ಟು ನಾಯಿನರಿ ಇಟ್ಟರೆ ಹಂಗಿದೆ ಪರಿಸ್ಥಿತಿ ನಾಯಿ ನರಿ ಇಲ್ಲ ಅಲ್ಲಿ ನಾನು ಅವ್ರನ್ನೂ ಆ ಪ್ರಾಣಿಗಳನ್ನ ಟೀಕೆ ಮಾಡ್ತಿಲ್ಲ ಆ ಚಿಹ್ನೆ ಅಂತಿದ್ದಂಗೆ ಸ್ವಾಭಾವಿಕ ಸ್ಫೂರ್ತಿ ಬರಬೇಕು ಇಲ್ಲ ಗೌರವ ಬರಬೇಕು ಭಕ್ತಿ ಬರಬೇಕು ಆ ಥರದ್ದು ಕಡಿಮೆ ಇದೆ ಅದನ್ನು ಇಂಥ ಚಿಹ್ನೆಗಳು ಸ್ವಲ್ಪ ಬದಲಾವಣೆ ಮಾಡಿ ಅಂತ ಚುನಾವಣಾ ಆಯೋಗಕ್ಕೂ ನಾನು ಪತ್ರ ಬರೆಯೋನ್ ಇದೇನೆ ನೋಡಿ ನಾನು ಅದಕ್ಕೆ ಹೇಳ್ದಲ್ಲ ಅಲ್ಲಾಹೋ ಅಕ್ಬರ್ ಅಂತ ಇನ್ನೂ ನೇರವಾಗಿ ಕಾಂಗ್ರೆಸ್ನವ್ರು ಹೇಳಿಲ್ಲ ಅಷ್ಟೇ ಅಲ್ಲಾಹೋ ಅಕ್ಬರ್ ಅಂತ ಕೂಗರಿಗೆ ಸಂಪೂರ್ಣ ರಕ್ಷಣೆಗೆ ಕೊಡ್ತಾ ಇದ್ದಾರೆ ಜೈ ಶ್ರೀರಾಮ್ ಅಂತಂದರೆ ಇವ್ರು ಎದೆ ನಡೆದೋಗ ನಡೆದೋಗುತ್ತೆ ಕಾಂಗ್ರೆಸ್ನವ್ರಿಗೆ ಹಾಗಾಗಿ ಎಲ್ಲ ಹೋಗ್ಬೋದು ಮುಸಲ್ಮಾನರು ಅವ್ರ ಮೊದಲೇ ಏನು ಬೇಕಾದ್ರೂ ಮಾಡಿಕೊಳ್ಳಿ ಆದರೆ ಇವರು ಪುಷ್ಟಿ ಕೊಡೋದು ಇದೆಯಲ್ಲ ಇದು ರಾಷ್ಟ್ರದ್ರೋಹಿ ಕೆಲಸ ಕಾಂಗ್ರೆಸ್ನವರು ಈ ರೀತಿ ರಾಷ್ಟ್ರದ್ರೋಹಿ ಕೆಲಸ ಮಾಡಿ ಮಾಡಿ ಮಾಡಿನೇ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಇವತ್ತು ನಿರ್ನಾಮ ಆಗಿದೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಿರ್ನಾಮ ಆಗೋ ಸ್ಥಿತಿ ಇತ್ತು ಯಡಿಯೂರಪ್ಪನವರು ಅದಕ್ಕೆ ಗಾಳಿ ಬೆಳಕು ಗೊಬ್ಬರ ಎಲ್ಲ ಕೊಟ್ಟು ಕಾಂಗ್ರೆಸ್ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಯಾವನಿಗೆ ಧೈರ್ಯ ಇದೀರಿ ನೀವು ಹೇಳೋ ಸ್ಟೈಲೇ ಬೇರೆ ತಪ್ಪು ನಮ್ಮ ಕಾರ್ಯಕರ್ತರು ತಡೆದ್ರು ನನ್ನ ಬಸ್ ಅಡ್ಡ ಹಾಂ ನಮ್ಮ ಕಾರ್ಯಕರ್ತರು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೊರಟಂತ ಸಂದರ್ಭದಲ್ಲಿ ಆ ಬಸ್ಸಿನ ಓನರ್ಗಳಿಗೆ ಫೋನ್ ಮಾಡಿ ಬಸ್ ಕಳಿಸ್ಬೇಡಿ ಅಂತ ಮಾಡಿದ್ರು ಆದರೂ ಕೂಡ ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಬಂದಿದ್ದು ನೀವು ನೋಡಿದ್ದೀರಿ ನಾನು ಅದಕ್ಕೆ ಹೇಳಿದೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಉದಾಹರಣೆಗೆ ರಾಘವೇಂದ್ರ ಎಂ ಪಿ ವಿ ಎಸ್ ಎಲ್ ಹೋದರು ನಾನು ಚುನಾವಣೆ ಲೋಕಸಭೆ ಚುನಾವಣೆ ಬರೋಕ್ಕಿಂತ ಮುಂಚೆನೇ ವಿ ಎಸ್ ಎಲ್ ಆರಂಭ ಮಾಡಿಸ್ತೇನೆ ಈಗ ಅಲ್ಲಿ ಹೋಗಲಿ ಜನ ಹೇಳ್ತಿದ್ದಾರೆ ನಾನು ಕೊಳ್ಳು ಭರವಸೆಗಳು ಕೊಡಲ್ಲ ಶಿವಮೊಗ್ಗ ನಗರದಲ್ಲಿರೋಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನೋಡ್ಕೊಂಬರ್ರಿ ಎಲ್ಲ ಸಮಾಜಗಳಿಗೂ ಕೂಡ ಏನೇನು ಬೇಕು ಎಲ್ಲ ವ್ಯವಸ್ಥೆಗಳು ಮಾಡಿಕೊಟ್ಟಿದೆ ಅಭಿವೃದ್ಧಿ ಅಂತಂತ ಶಿವಮೊಗ್ಗ ನೋಡಿದಾಗ ಗೊತ್ತಾಗುತ್ತೆ ಹಾಗೆ ನಾನು ಇವಾಗ ಏನೂ ಹೇಳೋದಿಲ್ಲ ಸುಳ್ಳು ಭರವಸೆಗಳು ಕೊಡೋಲ್ಲ ಏನೇನು ಆಗಬೇಕು ಅನ್ನೋದನ್ನು ಈ ಲೋಕಸಭಾ ಚುನಾವಣೆ ಗೆದ್ದ ತಕ್ಷಣ ಬೈಂದೂರು ನಾನೇ ಬಂದು ಕೂರ್ತೇನೆ ಯಾವ ರೀತಿ ಬೈಂದೂರು ಆಗಬೇಕು ಅನ್ನೋದನ್ನು ಹಿರಿಯ ನಾಗರಿಕಗಳು ಸಂಘ ಸಂಸ್ಥೆಗಳು ಎಲ್ಲರೂ ಕರೆದು ಒಂದು ಸಭೆ ಮಾಡಿ ಅವ್ರ ಅಪೇಕ್ಷೆ ತಕ್ಕಂತೆ ಒಂದೊಂದೇ ಒಂದೊಂದೇ ಅಭಿವೃದ್ಧಿ ಮಾಡುವಂಥ ಪ್ರಯತ್ನ ಮಾಡ್ತೇನೆ ಎಮ್ ಎಲ್ ಸಿ ಬರ್ತೀನಿ ಮಾಡ್ತೀನಿ ಅಂದರು ರಾಜ್ಯಪಾಲರು ಮಾಡ್ತೀನಿ ಅಂತಂದರು ನನ್ನ ಮಗ ಎಮ್ ಪಿನೂ ಮಾಡಿದ್ರು ನನ್ನ ಮಗನ ಎಂ ಪಿನೂ ಮಾಡಿದ್ರು ಯಾವ ನಂಬನ್ರಿ ಇವ್ರನ್ನ ಈಗಲೂ ವಾಪರ್ಗಳು ಸದ್ಯ ಪ್ರೈಮ್ ಒಂದು ಮಾಡ್ತೀನಿ ಹೇಳಿಲ್ಲ ಹೇಳೋಕ್ಕೂ ಇದು ಸುಲಭ ಅಲ್ಲ ನಾಳೆ ಪಾ ಚುನಾವಣೆ ಮುಗೀತಿದ್ದಂಗೆ ಮೆಜಾರಿಟಿ ಬರುತ್ತೆ ಮೋದಿ ವಾಪಸ್ ಬಿಡ್ತೀನಿ ನೀನೇ ಪ್ರೈಮ್ ಮಿನಿಸ್ಟರ್ ಚುನಾವಣೆ ನಿಲ್ಬೇಡ ಮುಗಿತಲ್ಲ ಇಂಥ ದ್ರೋಹ ಕರ್ನಾಟಕ ರಾಜ್ಯದಲ್ಲಿ ಬಹಳ ಜನಕ್ಕೆ ಮಾಡಿದ್ದಾರೆ ಅವ್ರ ಮಗನಿಗೆ ಗೆಲ್ಸಬೇಕು ಅಂತ ಹಿಂದಿನ ಚುನಾವಣೆಗಳಲ್ಲಿ ಹತ್ತಾರು ಜನಕ್ಕೆ ನೀನು ಎಮ್ ಎಲ್ ಸಿ ನೀನು ಎಮ್ ಎಲ್ ಸಿ ನೀನು ಎಮ್ ಎಲ್ ಸಿ ನೀನು ಎಮ್ ಎಲ್ ಸಿ ಅವ್ರ ಹೋಗಿ ಕೇಳಕ್ಕೆ ಧೈರ್ಯನೂ ಇಲ್ಲ ಪಾಪ ಕ್ಯಾಂಡಿಡೇಟ್ ಆಗ ಎಮ್ ಎಲ್ ಸಿ ಮಾಡ್ತೀರಿ ಅಂತಂದರು ಕಿವ್ಯಾಗೆ ಬಂದಾನೆ ಕೇಳ್ತಾರೆ ಸರ್ ಯಡಿಯೂರಪ್ಪನವ್ರು ಎಮ್ ಎಲ್ ಸಿ ಮಾಡ್ತೀರಿ ಅಂತ ಹೇಳಿದ್ರು ಸರ್ ಏನು ಸರ್ ಕತೆ ಯಡಿಯೂರಪ್ಪನವ್ರು ಹೋಗಿ ಕೇಳಪ್ಪ ಅಂತಿಲ್ಲ ಮೋಸ ದ್ರೋ ಹೋಗಿ ಇನ್ನೊಂದು ಹೆಸರು ಯಡಿಯೂರಪ್ಪ